Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ ಫ್ರೆಂಡ್ಸ. ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡು ಮನೆ ಕ್ಲೀನಿಂಗ್ ಮಾಡಕತ್ತೀವಿ ಅಂತೇಳಿ. ಪೇಂಟ್ ಅದೆಲ್ಲ ಐತ್ರಿ ಅಡುಗೆ ಮನೆಯದು. ಇವತ್ತೆಲ್ಲ ಸಾಮಾನುಗಳನ್ನ ತೊಳ್ಕೊಂಡು ಕಿಚನ್ನ ಅರೇಂಜ್ ಮಾಡ್ಬೇಕ್ರಿ ಫ್ರೆಂಡ್ಸ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಸಾಮಾನ್ಯ ತಂದು ಅಡುಗೆನ ಮಾಡ್ಲಾತ್ತೀವಿ ಈಗ. ನೋಡ್ರಿ, ಬೆಳಗಿನ ನಾಷ್ಟಕ್ಕಂತೇಳಿ ಒಂದಿಷ್ಟು ಉಪ್ಪಿಟ್ಟು ಹಾಗೆ ಪುಳಿಯೋಗರೆ ಮಾಡ್ತಾಯಿದ್ದೀವಿ. ನೋಡೋಣ ಫ್ರೆಂಡ್ಸ್, ಏನೇನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ನಾಷ್ಟಕ್ಕಂತ ಒಂದಿಷ್ಟು ಉಪ್ಪಿಟ್ಟು ಹಾಗೆ ಪುಳಿಯೋಗರೆ ಮಾಡ್ತಾಯಿದ್ದಾರೆ. ಪುಳಿಯೋಗರೆಗೆ ಪ್ಲಸ್ ರೈಸ್ ಏನಿಲ್ಲ, ರಾತ್ರಿ ಉಳಿದಿರೋದು ರೈಸ್ ಇದ್ರೆ ಫ್ರೆಂಡ್ಸ್, ಅದನ್ನೇ ಪುಳಿಯೋಗರೆ ಮಾಡಿಕೊಂಡು ಬಿಸಿ ಮಾಡಿದ್ರಾಯ್ತು ಅಂಥೇಳಿ ಅಡುಗೆ ಸ್ಟಾರ್ಟ್ ಆಗಿದೆ ಈಗ.
Good morning friend.
ಹಾಂ, ಗುಡ್ ಮಾರ್ನಿಂಗ್.
ನಾನು ತಂಡಿ ಬಿದ್ದಾಯ್ತಾರ್ರಿ ಫ್ರೆಂಡ್.
ಹಾಂ, ಈಗ ಎಲ್ಲಿ ಬರ್ತೀವಿ?
ಮಳೆ ಬರತ್ತಾರ್ರಿ ಫ್ರೆಂಡ್. ನಾ ಶಾಲೆಗೆ ಹೊಂಟೀನಿ ಫ್ರೆಂಡ್.
<laughs> ಸಾಲಿಗೆ ಹೋಗ್ಲಾತಿಲ್ಲ? ಡಬ್ಬಿ ಅಂತ ತೊಗೊಂಡೆಪ್ಪು?
ನನ್ಗೆ ಮ್ಯಾಗಿ ಕಟ್ಟಿ.
ಮ್ಯಾಗಿ ಕಟ್ಟಿ.
ಮ್ಯಾಗಿ ಕಟ್ಟಲ್ರಿ ಫ್ರೆಂಡ್. ಮತ್ತ
ಮ್ಯಾಗಿ ಎಲ್ಲ ಯೆಲ್ಲೋ ಕಲರ್ ಉಪ್ಪಿಟ್ಟು ಕಟ್ಟೀನಿ.
ಮ್ಯಾಗಿ ಕಟ್ಟಲ್ಲ.
ಮ್ಯಾಗಿ ಸಂಜೆ ಕಡೆ ಬಂದದ, ಸ್ನ್ಯಾಕ್ಸ್ ಟೈಪ್ ತಿನ್ಬೇಕು ಅದು. ಮ್ಯಾಗಿ ಡಬ್ಬಿ ಒಯ್ಬಾರ್ದು. ಯೆಲ್ಲೋ ಕಲರ್, ನೀನೇ ಯೆಲ್ಲೋ ಕಲರ್ ಉಪ್ಪಿಟ್ಟು ಅಂದಿಲ್ಲ?
ಈಗ ನಮ್ಮ ಶಾಲಾಗ ನಾನು ಮ್ಯಾಗಿ ಇದ್ದೀನಿ, ಮ್ಯಾಮ್ ತರಬೇಡ.
ಹಾಂ, ಮತ್ತೆ ತರಬೇಡ ಅಂದಾರ. ನೀ ಗುಡ್ ಬಾಯ್ ಆಗ್ಬೇಕಿಲ್ಲ? ನೀ ಗುಡ್ ಬಾಯ್ ಆಗ್ಬೇಕು. ಅದಕ್ಕೆ ಮ್ಯಾಗಿ ಸಂಜೆ ಕಡೆಗೆ ಸುಮ್ಮ ಸ್ನ್ಯಾಕ್ಸ್ ಟೈಪ್ ತಿನ್ಬೇಕೇನು?
ನೋಡಿ ಫ್ರೆಂಡ್, ಬ್ಯಾಗ್ ರೆಡಿ ಆಯ್ತು.
ರೆಡಿ ಆಯಿತು, ನಾ ಸ್ಕೂಲಿಗೆ ಹೋಗ್ತೀನಿ ರೀ. ಹಾಂ.
ನಾನು ಚಾಕ್ಲೇಟ್ ತಗೊಂಡು ಸನ್ನಿ ಮಂದಿರ್ ಬಲ್ಲಿರು ಅಂದಾಗ ಚಾಕ್ಲೇಟ್ ತಗೊಂಡು ಹೋಗ್ತೀನಿ
ಚಾಕ್ಲೇಟ್ ತೊಗೊಂಡು ಸ್ಕೂಲಿಗೆ ಹೋಗ್ತಿಲ್ಲ ನೋಡಿ ಫ್ರೆಂಡ್ಸ. ಈಗ ಬೆಳಗಿನ ನಾಷ್ಟ ಕೂಡ ರೆಡಿ ಆಗಿದೆ ರೀ. ಹಾಗೆ ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ಹೋಗ್ಲಕತ್ತಾನ. ಮಳೆ ಜಾಸ್ತಿ ಇದ್ದಾರೆ ಫ್ರೆಂಡ್ಸ, ಜಿಡಿ ಜಿಡಿ ಮಳೆ. ಅದ್ರ ಸಲುವಾಗಿ ಸ್ವೆಟ್ರ್ ಹಾಗೆ ಟೋಪಿನ ಹಾಕಿ ಸ್ಕೂಲಿಗೆ ರೆಡಿಯಾಗಿದೆ. ಟೈಮ್ ನೋಡ್ರಿ ಈಗ 9 ಗಂಟೆ ಆಗಿ 10 ನಿಮಿಷ ಆಗಿದೆ. ಈಗ ಸ್ಕೂಲಿಗೆ ಹೋಗ್ತಾನೆ ರೀ. ಮತ್ತು ಕಂಟಿನ್ಯೂಸ್ ಆಗಿ ಕೆಲಸ ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಇವತ್ತು ಮನೆ ಕಿಚನ್ ಕ್ಲೀನಿಂಗ್ ಇದೆ, ಪೇಂಟ್ ಕೂಡ ರೆಡಿಯಾಗಿದೆ. ಹಾಗೆ ಎಲ್ಲ ಸಾಮಾನುಗಳನ್ನ ತೊಳ್ಕೊಂಡು ಈಗ ಕಿಚನ್ನ ಅರೇಂಜ್ ಮಾಡಬೇಕು ಫ್ರೆಂಡ್ಸ. ನೋಡಂಬ್ರಿ ಏನೇನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ವಿಂಡೋ ಹಾಗೆ ಹಾಲಲ್ಲಿ ಕೂಡ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಕಿಚನ್ಗೊಂದು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಇವತ್ತು ಕಿಚನ್ ಕ್ಲೀನಿಂಗ್ ಹಾಗೆ ಕಿಚನ್ organise ಮಾಡ್ಕೊಂಡಿರ್ತಂತೇಳಿ ಕ್ಲೀನಿಂಗ್ ಕೆಲಸ ನಡೆದಿದೆ ನೋಡಿರಿ ಫ್ರೆಂಡ್ಸ್. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಹಾಲಲ್ಲಿ ಪೇಂಟ್ ಕೂಡ ಮಾಡ್ಲಾತ್ತಾರ, ಹಾಗೆ ವಿಂಡೋ ಕೂಡ ಕಲರ್ ಮಾಡ್ಕೋತಾ ಇದ್ದಾರೆ. ಕಮ್ಮಿ ಅಂದ್ರೆ ಒಂದು ವಾರ ಮೇಲೆ ಆಯ್ತು ಫ್ರೆಂಡ್ಸ, ಇನ್ನು ಬಾಕಿ ಜಾಸ್ತಿನೇ ಇದೆ. ಮಧ್ಯಾಹ್ನ ಊಟಕ್ಕೆ ಅಡುಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿವ್ರಿ ಫ್ರೆಂಡ್ಸ್. ಯಾಕಂದರೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಯ್ತಂದ್ರೆ ಮತ್ತೆ ಮಧ್ಯದಲ್ಲಿ ಬಿಟ್ಟು ಅಡುಗೆ ಮಾಡೋದು ಆಗಂಗಿಲ್ಲ ಅಂದ್ಕೊಂಡು ಚಪಾತಿ ಪಲ್ಯ ಹಾಗೆ ಅನ್ನ ಸಾಂಬಾರನ್ನ ಮಾಡಿಟ್ಕೊಂಡು ಈಗ ಕ್ಲೀನಿಂಗ್ ಕೆಲಸಕ್ಕೆ ರೆಡಿ ಆಗ್ಬೇಕು ನೋಡಿರಿ ಫ್ರೆಂಡ್ಸ. ನೋಡಿರಿ ಕಿಚನಲ್ಲಿ ನಾನು ಬಾಂಡೆನ ತೊಳಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಇದ್ದು ಅಷ್ಟೇ ಬಾಂಡೆಗಳನ್ನ ತೊಳ್ಕೊಳತ್ತೀನಿ ರೀ. ಹಾಗೆ ನಮ್ಮ ತಂಗಿ ಕೂಡ ಆ ಸೈಡು ಅವಳು ಕೂಡ ತೊಳಿಲತ್ತಾಳ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಾಂಡೆಗಳು ಇರೋದ್ರಿಂದ ಹೆಣ್ಮಕ್ಳಿಗೆ ಇನ್ನೂ ಏನಾದರೂ ಹೊಸದನ್ನು ಕಂಡ್ರೆ ಇನ್ನೂ ಬೇಕು ಇನ್ನೂ ಬೇಕು ಬಾಂಡೆ ಅನಿಸುತ್ತೆ. ಈ ರೀತಿ ಮನೆ ಸ್ವಚ್ಛ ಮಾಡುವಾಗ ಯಾಕಪ್ಪ ಇಷ್ಟು ಬಾಂಡೆ ಅದಾವ ಅನಿಸ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆ ಹಿಡ್ಕೊಂಡು ಸ್ಟಾರ್ಟ್ ಆಗಿದೆ ನಮ್ಮ ರೊಟೀನು ಇವತ್ತು ಮನೆ ಕ್ಲೀನಿಂಗ್ ಕೆಲಸ. ನೋಡಮ್ರಿ ಎಷ್ಟಾಗುತ್ತೆ ಅಷ್ಟನ್ನು ವಿಡಿಯೋನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾವುದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಯಾಕಂದರೆ ಕ್ಲೀನಿಂಗ್ ಕೆಲಸ ನಡೀತಾ ಇರೋದ್ರಿಂದ ಯಾವುದೇ ರೆಸಿಪಿ ಕೂಡ ಕ್ಲೀನಿಂಗ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನನಗೂ ಕೂಡ ಪಂಚಮಿ ವಿಶೇಷ ಎಲ್ಲ ರೀತಿ ರೆಸಿಪಿನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ಕ್ಲೀನಿಂಗ್ ಕೆಲಸ ಆದ ಕೂಡಲೇ ಮಾಡ್ತೀನಿ ರೀ ಫ್ರೆಂಡ್ಸ್. ಆ ವಿಡಿಯೋವನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ತಂಗಿ ಕೂಡ ಇಲ್ಲಿ ಬಾಂಡೆನ ತೊಳ್ಕೊತಾ ಇದ್ದಾಳ್ರಿ.
ಇಬ್ಬರು ಅದಿರಿ ಫ್ರೆಂಡ್ಸ್, ಇನ್ನೂ ಕಮ್ಮಿ ಅನಿಸುತ್ತೆ ಕೆಲಸ. ಯಾಕಂದ್ರೆ ಒಬ್ಬರೇ ಇದ್ರಂತೂ ಇಷ್ಟು ಕೆಲಸ ಮಾಡೋದು ತುಂಬಾ ಜಾಸ್ತಿ ಆಗಿಬಿಡ್ತದೆ ನೋಡ್ರಿ. ಇಷ್ಟೆಲ್ಲ ಬಾಂಡೆನ ತೊಳ್ಕೊಂಡು ಹೊರಗಡೆ ಸ್ವಲ್ಪ ಮಳೆ ಕೂಡ ಜಾಸ್ತಿ ಇತ್ತು ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಒಂದು 10 ನಿಮಿಷ ಮಳೆ ಕೂಡ ನಿಂತಿತ್ತು. ಅದ್ರ ಸಲುವಾಗಿ ಸ್ವಲ್ಪ ಗಾಳಿ ಆಡ್ತಾವಂಥೇಳಿ ತೊಗೊಂಡು ಬಂದು ಹೊರಗಡೆ ಇಟ್ಟಿದ್ದೇವೆ ರೀ. ನೋಡ್ರಿ ಮಳೆ ಬರ್ಲಕತ್ತು, ಮತ್ತೆಲ್ಲ ತೊಗೊಂಡು ಈಗ ಒಳಗಡೆ ತಂದು ಇಲ್ಲಿ ಸೋಫಾದ ಮ್ಯಾಗೆ ಹಾಗೆ ಬೆಡ್ ಮ್ಯಾಗ ಕೂಡ ಈ ರೀತಿ ಇಟ್ಕೊಂಡಿವಿ ನೋಡ್ರಿ. ಇನ್ನು ಕಿಚನ್ ಪೂರ್ತಿ ಕ್ಲೀನ್ ಆಗೋ ತನಕ ಅಂಥೇಳಿ ಎಲ್ಲ ಭಾಂಡೆಗಳನ್ನ ತೊಳ್ಕೊಂಡಾಗಿದೆ ಫ್ರೆಂಡ್ಸ್. ಈಗ ಎಲ್ಲ ಕಿಚನಲ್ಲಿ organise ಮಾಡಿದಾಗ ಕಮ್ಮಿ ಅನಿಸುತ್ತೆ ಬಾಂಡೆ. ಈ ರೀತಿ ಸ್ವಚ್ಛ ಮಾಡೋ ಟೈಮ್ದಾಗ ಪೂರ್ಣ ಮನೆ ತುಂಬ ಆಗಿಬಿಡ್ತಾವೆ ನೋಡಿ. ನೋಡಿದ್ರೆ ಎಷ್ಟಪ್ಪ ಅದಾವೆ ಬಾಂಡೆ. ಇಷ್ಟೆಲ್ಲ ನೋಡಿದ್ರೆ ಸ್ವಚ್ಛ ಮಾಡುವಾಗ ಎಷ್ಟು ತೊಂದರೆ ಆಗುತ್ತೆ ನೋಡ್ರಿ. ಇಷ್ಟೇ ಫ್ರಿಜ್ ಕೂಡ ಕ್ಲೀನ್ ಮಾಡ್ಕೊಂಡಾಗಿದೆ ಫ್ರೆಂಡ್ಸ್. ಆ ಫ್ರಿಜ್ಜಿನ ಎಲ್ಲ ಸಾಮಾನುಗಳು ಕೂಡ ತೊಳ್ಕೊಂಡಾಗಿದೆ.
ನೋಡ್ರಿ, ಕಿಚನಲ್ಲಿ ಬಾಂಡ್ಯದೆಲ್ಲ ತೊಳ್ಕೊಂಡಾಗಿದೆ. ಈಗ ಕಿಚನ್ ಟೈಲ್ಸ್ ಹಾಗೆ ಫ್ರಿಜ್ ಕ್ಲೀನಿಂಗ್ ನಡೆದಿದೆ ನೋಡ್ರಿ ಫ್ರೆಂಡ್ಸ್. ಟೈಮ್ ಈಗ 4:30 ಆಗ್ಲಕತ್ತದ್ರಿ. ಕರೆಕ್ಟ್ 4:30 ಆಗ್ಯದ್ರಿ ಟೈಮ್. ಬರೀ ಬಾಂಡಿ ಕ್ಲೀನಿಂಗ್ ಅಷ್ಟೇ ಆಗ್ಯದ ನೋಡ್ರಿ. ನಾ ಬಾಂಡೆ ಬಂದು ಕುಂದಿರ್ಬೇಕಾದ್ರೆ ಟೈಮ್ ಜಾಸ್ತಿ ಹತ್ತದ. ನೋಡಮ್ರಿ ಏನೇನೆಲ್ಲ ಆಗುತ್ತಂತ ಶೇರ್ ಮಾಡ್ಕೊತೀನಿ.
'Cause you were mine. Because you were mine. One day next to me, what I got is memories. You brought out the best in me. Because you were mine. Because you were mine.
ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನೂರಿ ಬಾಂಡೆ ಇಡ ಟ್ರೈಲಿ ತಗೊಂಡು ಆಟ ಆಡ್ಲಾತನ. ಬಾಂಡೆ ಇಡ್ಲಕ್ಕ ಒಳಗೆ ಮಾಮಿ ತೊಗೊಂಬಾಲತ್ತ, ತೊಗೊಂಡ್ ನಡಿ. ಅದು ಮಾಮಿ ತೊಂಬತ್ತದ ಒಳಗೆ. ಸುಳ್ಳು ಯಾಕೆ ಕರೆನೆ ತೊಂಬಾಲತ್ತವಳ ಮಾಮಿ ಬಾಂಡೆ ಇಡ್ತಾಳತ್ತ. ನೋಡ್ರಿ ಟೈಮ್ 7 ಗಂಟೆ ಆಗ್ಲಕತ್ತದ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಬೆಳಕದ ರೀ.
ತಳಗಿಡ್ಲಕ್ಕವು.
6:43 ನಿಮಿಷ ಆಗ್ಯದ್ರಿ ಟೈಮ್. ಇನ್ನೂ ಕೆಲಸ ಭಾಳ ಬಾಕಿ ಅದ. ಚಿನ್ನು ಬಾಂಡೆದೆಲ್ಲ ಹಸ್ತಿ ಒಳಗೆ ಹೋಗಿ. ನೋಡ್ರಿ ನಮ್ಮ ಚಿನ್ನು.
ಮತ್ ನೀನು ತರ್ತೆ ಅಂದಿಲ್ಲ ಬಾಂಡೆ ಹೊರಗ.
ಹೊರಗೆ ಒಯ್ಯಮ್ ನಡಿ ಒಳಗೆ. ಈಗ ಒಂದಿಷ್ಟು ಬಾಂಡೆದೆಲ್ಲ ಹಚ್ಕೊಳ್ಳೋದ್ರಿ ಫ್ರೆಂಡ್ಸ್ ಒಳಗಡೆ ಕಿಚನ್ದೊಳಗೆ. ಕಿಚನ್ ಕೆಲಸ ಈಗ ಅಷ್ಟೇ ಕ್ಲೀನ್ ಐತ್ರಿ ಕಿಚನು. ನೋಡಮ್ರಿ ಕಿಚನ್ದೊಳಗೆ ಯಾವ್ಯಾವ ರೀತಿ organise ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ.
ಮಾಮಿ, ನೀ ಹೊರಗೆ ಹೋಗಿ ಇಡ ಮಂಡಿಲ್ಲ ಬಾಂಡೆ.
ಓಪು ತಾಯಿ ಒಯ್ದಿಡ ಮಿಸದೊಳಗೆ ಆಯ್ತು ಮಾಮಿ ಕಿಚನ್.
ಇಲ್ಲ, ಹೊರಗ್ ಬಾಂಡೆ ಇಡವಂಡಿಲ್ಲ.
ಹೊರಗಿನ್ವೇ ಈಗ ಒಳಗೆ ಒಯ್ದಿಟ್ಟ ಇಡ್ಬೇಕು. ಈಗ ಈ ಸದ್ ಹೊರಗೆ ಇಟ್ಟಿವಲ್ಲ, ಅವಾಗ ಒಯ್ದು ಒಳಗೆ ಇಡ್ಬೇಕು ಈಗ.
ಮತ್ತ ಹಸಿಯಾಗಿಯೂ ತಂದಿಡ್ಬೇಕು.
ಹಸಿಯಾಗಿದ್ದು ತಂದು ಇಡ್ಬೇಕು ಆರ್ಯಾವ. ಈಗ ಒಳಗೆ ಒಯ್ಯಮ್ಮ ಈಗ. ನೋಡ್ರಿ ಈಗ ಕಿಚನ್.
ಹಸಿಯಾಗಿ ತಂದಿಡ್ಬೇಕು ಇದಮ್ಮು.
ಹಸಿಯಾಗಿದ್ದು ಹೊರಗೆ ತಂದಿಡಮ್ಮ, ಒಣಗಿದ್ದು ಒಳಗೆ ಒಯ್ದಿಡಮ್ಮ. ಕಿಚನ್ದೊಳಗೆ ಈಗ organise ಕೆಲಸ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ನಾನು ಕೂಡ ಹೋಗ್ತೀನಿ ಈಗ. ಬಿಡು, ಅದು ಮುರಿತದ ಅಪ್ಪಾಜಿ, ಮುರಿತದ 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 ಮುರಿತದ. ಯಾಕೆ ಅಪ್ಪಾಜಿ ಅಂದ್ರೆ ನಗ್ಲಾತಿ? ಹಾಂ, ಅಪ್ಪಾಜಿ ಅಂದ್ರೆ ಯಾಕೆ ನಗ್ಲಾತಿ ಹೇಳು? ನಾ ಯಾರಿಗೆ ಅಂತೀನಿ ಅಪ್ಪಾಜಿ ಅಂತ ಹೇಳಿ?
ನಿಮ್ ದೇವನ್ನು ಕಳ್ಸಿ ಸಾಗರಗ.
ನಮ್ಮ ಸಾಗರ್ಗ ದೇವ್ಗ ಅಪ್ಪಾಜಿ ಅಂತೀನಿ, ನಿನಗ ಅಂದಿಲ್ಲ. ಹಂಗೆ ನಿನಗೇನಂತೀನ?
ಪಾಟೀಲ್ ಅಂತಿ.
ಪಾಟೀಲ್ ಅಂತೀನಿ. ಈಗ ಅಪ್ಪಾಜಿ ಅಂದಿಲ್ಲ.
ಓ.
ಬಾ ಬಾ, ಹೋಗಂಬ ಅಡ್ಗೆ ಮನ್ಯಾಗ ಹೋಗಂಬ.
ಓಯ್.
ಕಿಚನ್ ದೊಳಗಿನ ಶೆಲ್ಫ್ ನೋಡ್ರಿ, ಈ ರೀತಿ ಕಲರ್ ಮಾಡಿಸ್ಕೊಂಬಂದಾರ. ಮೊದಲು ಬ್ಲ್ಯಾಕ್ ಕಲರ್ ಇತ್ತು ನೋಡಿದ್ರಿ ನೀವು. ಈಗ ಇದನ್ನ ಗ್ರೇ ಕಲರ್ದೊಳಗ ಪೇಂಟ್ ಮಾಡಿಸ್ಕೊಂಬಂದಾರ್ರಿ. ಕಲರ್ ಕೂಡ ತುಂಬಾನೇ ಹಳಿದಾಗಿತ್ರಿ ಅದು, ಭಾಳ ಇದು ಕಾಣಿಸ್ಲಾತಿತ್ತು. ಅದ್ರ ಸಲುವಾಗಿ ಬೇರೆ ಕಲರ್ ಹಚ್ಕೊಂಡು ಹೊಸದ ಥರ ಕಾಣ್ಲಾತದ. ಎಲ್ಲ ಕ್ಲೀನಿಂಗ್ ಕೆಲಸ ಮುಗೀತ್ರಿ ಫ್ರೆಂಡ್ಸ್. ಇನ್ನೂ ಬಾಂಡೆ organise ಮಾಡ್ಕೋತಿದ್ದೆ. ಆದರೂ ಒಂದಿಷ್ಟು ಚಹಾ ಕುಡಿದ್ರೈತೆ ಅಂಥೇಳಿ ಚಹಾನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. 6 ಜನ ಇದ್ದೀವಿ ರೀ ನಾವು. 6 ಜನಕ್ಕೆ ಒಂದೊಂದು ಕಪ್ ಚಹಾ, ಹಾಗೆ ನಮ್ಮ ಚಿನ್ನಗೆ ಒಂದಿಷ್ಟು ಹಾಲು ಹಾಕಿದ್ರಾಯ್ತು ಅಂಥೇಳಿ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಚಹಾ ಕುಡಿದ ಕೂಡಲೇ ಈಗ ಮತ್ತೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗಿದೆ. ಅಂದರೆ organise ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಈ ಟ್ರಾಲಿ ಒಳಗೆ ಅವ್ಳು ಸೀಟ್ನ ಹಾಕೋತಾ ಇದ್ರೆ ಅಂದ್ರೆ ನೀರು ಹಸಿ ಬಾಂಡೆ ಹಾಕಿದೆ ಅಂದ ಕೂಡಲೇ ಸ್ವಲ್ಪ ಜಂಗ್ ಹತ್ತೋ ಚಾನ್ಸಸ್ ಇರುತ್ತಂತ ಅಂದ್ಕೊಂಡು ಈ ರೀತಿ ಸೀಟ್ನ ತೊಗೊಂಡು ಬಂದು ಸೈಜ್ ಅವ್ರ ಸೈಜ್ ಅಳತಿನ ಕಟ್ ಮಾಡಿ ಸೀಟ್ನ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ ಬಾಂಡೆ ಇಡೋ ಸ್ಟ್ಯಾಂಡಿಗೆ ಹೊಸ ಲುಕ್ ಬಂದಿದೆ ನೋಡಿರಿ ಫ್ರೆಂಡ್ಸ್. ಗ್ರೇ ಕಲರು ಪೇಂಟ್ ಕೂಡ ಮಾಡಿಸ್ಕೊಂಬಂದಾರೆ. ಹಾಗೆ ಅದೇ ಕಲರ್ ಸೀಟ್ ಕೂಡ ತೊಗೊಂಡು ಈ ರೀತಿ ರೆಡಿ ಮಾಡ್ಯಾರ ನೋಡ್ರಿ. ಯಾಕೆ ಪೇಪರ್ ಹಾಕಿದ ಕೂಡಲೇ ಜಾರ್ತವು, ಕೆಲವೊಂದು ಸಾರಿ ಹಸಿ ಆಯಿತು ಅಂದ್ರೆ ನೆಂದು ಇದು ಆಗ್ತಾವ ಅಂಥೇಳಿ ಸೀಟ್ನ ತೊಗೊಂಡು ಬಂದು ಈ ರೀತಿ ರೆಡಿ ಮಾಡಿಕೊಟ್ಟಾರ ನೋಡ್ರಿ. ಇದ್ರೊಳಗೆ ಈಗ ಬಾಂಡೆನ organise ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಯಾವ ರೀತಿ ಕಾಣ್ಲಕತ್ತಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಬಾಂಡೆ ಶೆಲ್ಫು ನೋಡ್ರಿ. ಈಗೆಲ್ಲ ಹಪ್ಪಳಗಳ್ನ ಒಂದು ಪ್ಲಾಸ್ಟಿಕ್ದೊಳಗದ ಹಾಕಿಟ್ಟಿದ್ದೇವ್ರಿ. ಈಗೆಲ್ಲ organise ಮಾಡ್ಕೊತಾ ಇದ್ದೀವಿ. ಈ ರೀತಿ ಎಲ್ಲ ಡಬ್ಬಿ ಒಳಗೆ ಹಪ್ಪಳ, ಕುರುಡ್ಗಿ, ಸಂಡಿಗೆನ ಈ ರೀತಿ ಪ್ಯಾಕ್ ಮಾಡಿಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಮೇಲಿನ ಡಕ್ಕನ್ ಅಂತೀವಿ ನಾವು, ಆಯಿತಾ, ಮುಚ್ಚುಣ್ಕಿನೂ ಅಂತೀವಿ, ಡಕ್ಕನ್ ಅಂತೀವಿ. ನಿಮ್ಮ ಕಡೆ ಏನಂತೀರಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಅದಕ್ಕೆ ನಾನು ಪೇಪರ್ ಹಾಕೋತಾ ಇದ್ದೀನಿ. ಯಾಕಂದರೆ ಕಿಚನಲ್ಲಿ ಇಡೋದ್ರಿಂದ ಎಣ್ಣೆ ಜಿಗಿಟು ಭಾಳ ಹತ್ತದ್ರಿ ಮೇಲಿಂದೆಲ್ಲ.
ಮುಚ್ಚಳನ ಪೂರ್ಣ ಜಿಗಿಟ್ ಜಿಗಿಟಾಗಿಬಿಡ್ತಾರೆ. ಅದ್ರ ಸಲುವಾಗಿ ಈ ರೀತಿ ಪೇಪರ್ ಹಾಕ್ಕೊಂಡು ಪ್ಯಾಕ್ ಮಾಡಿಕೊಂಡು ಕ್ಲೋಸ್ ಮಾಡಿಕೊಂಡ್ರೆ ಕ್ಲೀನ್ ಕೂಡ ಇರುತ್ತೆ. ಮತ್ತು ಅದು ಪೇಪರ್ ಹೊಲಸಾಯ್ತು ಅಂದ್ರೆ ಮತ್ತೆ ತೆಗೆದು ಬೇರೆ ಪೇಪರ್ನ ಹಾಕೋಬೋದು. ಆದ್ರೆ ಪದೇ ಪದೇ ಡಕ್ಕನ್ನು ಕ್ಲೀನ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಈ ರೀತಿ ಕ್ಲೋಸ್ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಅಲ್ಯೂಮಿನಿಯಂ ಡಬ್ಬ ಹಾಗೆ ಸ್ಟೀಲ್ ಡಬ್ಬಕ್ಕೆ ಈ ರೀತಿ ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ಟೈಮು ಅಂದರೆ ಹೋಗ್ತಾವ್ರಿ ಫ್ರೆಂಡ್ಸ. ವರ್ಷನಾಗ 4 ಸಾರಿ ಅಂತೂ ಮನೆ ಕ್ಲೀನಿಂಗ್ ಮಾಡೇ ಮಾಡ್ತೀವಿ. ಆ ಟೈಮ್ದಾಗ deep cleaning ಮಾಡಿದಾಗ ಅಷ್ಟೇ ತೊಳ್ಕೊಳಕ್ಕೆ ನಡೀತಾ, ಇಲ್ಲ ಅಂದರೆ ಪದೇ ಪದೇ ಕ್ಲೀನ್ ಮಾಡ್ಕೋಬೇಕಾಗ್ತದೆ ನೋಡ್ರಿ. ಈ ರೀತಿ ಎಲ್ಲ ಡಬ್ಬಕ್ಕೆ ಡಕ್ಕನ್ಕ ಈ ರೀತಿ ಪೇಪರ್ನ ಕ್ಲೋಸ್ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ. ನಿಮಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ನೀವು ಕೂಡ ಮಾಡ್ತಿದ್ರೆ ಕಮೆಂಟ್ ಮಾಡಿ ಹೇಳಿ, ಇಲ್ಲಾಂದರೆ ನೀವು ಕೂಡ ಈ ರೀತಿ ಮಾಡಿ ಫ್ರೆಂಡ್ಸ. ಎಲ್ಲ ಕ್ಲೀನಿಂಗ್ ಆದ ಕೂಡಲೇ ಈಗ organise ಕೂಡ ಮಾಡ್ತಾಯಿದ್ದೀವಿ ನೋಡಿರಿ. ಎಲ್ಲ organise ಮಾಡೋ ಅಷ್ಟರಲ್ಲಿ ಟೈಮ್ ನೋಡ್ರಿ ಈಗ 9 ಗಂಟೆ ಆಯಿತು. 9 ಗಂಟೆಯಿಂದ ಅಡುಗೆ ಮಾಡ್ಲಿಕ್ಕೆ ಕೂಡ ಆಗಲಿಲ್ಲ ರೀ. ಅದ್ರ ಸಲುವಾಗಿ ಲೈಟಾಗಿ ಒಂದಿಷ್ಟು ಮ್ಯಾಗಿ ಮಾಡಿದ್ರೈತೆ ಅಂತೇಳಿ ರಾತ್ರಿ ಊಟಕ್ಕೆ ಇವತ್ತಿನ ರಾತ್ರಿ ಊಟಕ್ಕೆ ಮ್ಯಾಗಿ ಮಾಡ್ಕೊಂಡಿವಿ ನೋಡಿರಿ ಫ್ರೆಂಡ್ಸ. ಈಗ ಎಲ್ಲರೂ ಊಟ ಮಾಡಿ ಮತ್ತೆ ಇನ್ನೂ ಒಂದು ಸ್ವಲ್ಪ organise ಕೆಲಸ ಇದ್ದರೆ ಅದು ಕೂಡ ಬಾಕಿ ಅದ, ಅದು ಕೂಡ ಪೂರ್ಣ ಮಾಡ್ಕೊಂಡ್ರೈತೆ ಅಂತೇಳಿ ಈಗ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ಊಟ ಮಾಡ್ಕೊಂಡ್ರೆ ಮತ್ತೆ ಸಿಗ್ತೀವಿ ರೀ. ನೋಡಿರಿ ಈಗೆಲ್ಲ ಕಿಚನ್ ಸಾಮಾನುಗಳನ್ನ organise ಮಾಡ್ಕೊಂಡಾಗಿದೆ friends.
'Cause you were mine. Because you were mine. One day next to me, what I got is memories. You brought out the best in me. Because you were mine. Because you were mine. One day next to me, what I got is memories. You brought out the best in me.
One day next to me, what I got is memories. You brought out the best in me. 'Cause you were mine. Because you were mine. One day next to me, what I got is memories. You brought out the best.
ನೋಡಿದ್ರಲ್ಲ ಫ್ರೆಂಡ್ಸ, ಟೈಮ್ ಈಗ 11 ಗಂಟೆ ಆಗಿದೆ. ಎಲ್ಲ ಕಿಚನ್ ಕೆಲಸನ ಮುಗೀತು. ಇನ್ನೂ ಅದ ರೀ, ಮುಗೀತನಪ್ಲೇನೆ ಇಲ್ರಿ ಕೆಲಸ. ಯಾಕಂದ್ರೆ ಇದೊಂದು ದಿನ ಕಬೋರ್ಡಿನ ಕ್ಲೀನ್ ಮಾಡೋದದ ರೀ, ಅದು ನಾಳೆ ಮಾಡ್ಕೊಂಡ್ರೈತೆ ಅಂತೇಳಿ ಇಷ್ಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ನೋಡಿದ್ರಲ್ಲ ಯಾವ ರೀತಿ organise ಮಾಡೀವಿ ಅಂತೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ಫ್ರೆಂಡ್ಸ. ಧನ್ಯವಾದಗಳು ಎಲ್ಲರಿಗೂ. Good night.